ಇಲ್ಲ, ಹೆಂಗ್ ಮನ್ಗಿದಾಳೆ ನಮ್ಮ ಸಹನಕ ಬಂದವಳೆ. ಏನು ಬಂದ್ಬಿಟ್ಟಿದ್ಯಾ? ನಿಜ ರೂಪ ನೋಡಿ. ನಾವು ವಿಶಾಲ್ ಮಠಕ್ಕೆ ಬಂದಿದ್ದೀವಿ.
Hello everyone, good morning, welcome to my YouTube channel. So ಇವತ್ತು ಕೂಡ ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು ಅಂತ ಎದ್ದ ತಕ್ಷಣ ಆಚೆಗಡೆ ಎಲ್ಲ ತೊಳೆದು ರೆಡಿ.
ನೋಡ್ತಾವಳೆ ನವ್ಯನ, ಇಷ್ಟು ಇಂಟ್ರೆಸ್ಟ್ ಆಗಿ ನೋಡ್ತಾವಳೆ, ಉಚಿತರ ಆಡ್ತಾವಳೆ ಅಂತ. ನಾನು ಬೈದಿದ್ದಕ್ಕೆ ಮುನ್ಸ್ಕೊಂಡು ಕೂತವಳೆ ಇಲ್ಲಿ ಬಂದು. ಆಯ್ ಅನ್ನು, ಆಯ್ ಕೊಡಿಲಿ ಅದನ್ನ, ಆಯ್ ಅನ್ನು, ಅದು ಬಿಡು, ಆಯ್ ಅನ್ನು. ಬರೀ ಡಿಟೆಕ್ಟಿವ್ ಕೆಲಸನೇ ಮಾಡೋದು ಇವಳು ಗೈಸ್. ನೋಡಿ, ಎಲ್ಲಾನು ತೆಗ್ದು ತೆಗ್ದು ನೋಡ್ತಾಳೆ, ಎಲ್ಲ ಹುಡುಕ್ತಾಳೆ.
ಸೊ ಈ ಕಡೆ ರೂಮ್ನು ಕ್ಲೀನ್ ಮಾಡಿದೆ.
ಇಲ್ಲ, ಹೆಂಗ್ ಮನ್ಗಿದಾಳೆ. ಹಾಯ್. ಬೀಚಲ್ಲಿ ಮಲ್ಕೊಂಡಂಗೆ ಮಲ್ಕೊಂಡವಳೆ. ಸ್ನಾನ ಮಾಡ್ಬಿಟ್ಟು ತಲೆ ಒಣಗಿಸ್ಕೊತವಳೆ. ಏನದು ಬಾನು? ಆ, ಏನವ ಅದು ಹೇಳು. ಆ. ಇಲ್ಲೇ ತಾಚಿ ಮಾಡೋಣ, ಇಲ್ಲೇ ತಾಚಿ ಮಾಡು ನೀನು. ಹಾ? ಆಟೋ ಅಣ್ಣನ ಜೊತೆ ಹೋಗು. ಅಪ್ಪ ಬರಲ್ಲ. ಇಲ್ಲೇ ಇರ್ತೀಯಾ? ಕೊಪ್ಪಳಿಗೆ ಹೋಗಲ್ವಾ? ಲೇ, ಕೊಪ್ಳು ಕಣೆ ನಿಮ್ಮ ಮನೆ. ಕೊಪ್ಳಿಗೆ ಹೋಗು ನೀನು. ಹೊಸ ಮನೆ ಐತಲ್ಲ, ಹೋಗು. ಹೊಸ ಮನೆ. ನಾನು ಬರಲ್ಲಪ್ಪ, ನಾನು ನಮ್ಮ ಮನೇಲಿ ಇರ್ತೀನಿ. ಅಲ್ಲೆಲ್ಲ ಕೈ ಹಾಕ್ಬಾರ್ದು, ತಗಿ, ಧೂಳೈತೆ.
ಸೊ ಹಾಲ್ ಕ್ಲೀನ್ ಮಾಡಬೇಕಿತ್ತು, ಹಾಲ್ನು ಕ್ಲೀನ್ ಮಾಡಿದೆ.
ಅಂದ್ರೆ ನೂರು ಮಾತಾಡ್ತಾಳೆ.
ನೆಕ್ಸ್ಟು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ಅಡುಗೆ ಮನೆಯೂ ಕ್ಲೀನ್ ಮಾಡಾಯಿತು.
ಸ್ನಾನ ಮಾಡ್ಕೊಂಡು ಬಂದೆ. ಬಂದು ನಮ್ಮ ಸಹನಕ ಬಂದವಳೆ. ಹಾಯ್ ಅನ್ನೆ ಆಯಿತು.
ಹಾಯ್. ಬರ್ತೀನಿ, ನಡ್ಕೊ ಬಂದೆ ನಾನು ಇವಾಗ ಬರ್ತೀನಿ ಬರ್ತೀನಿ.
ಇರ್ಬೇಕಿತ್ತಪ್ಪ ನೀನು ನಾನು ಬರೋವರೆಗೆ.
ಏನು ಬಂದ್ಬಿಟ್ಟಿದ್ಯಾ?
ಬುಡೆ, ನೋಡಿ ಇವಳ ನಿಜ ರೂಪ ನೋಡಿ. ಬಸ್ ಸ್ಟ್ಯಾಂಡ್ ವರ್ಷದಂಗೆ ವರ್ಷಲ್ಲ ಮಮ್ಮಿ ಅವಳು.
ಆರು ಇದ್ರದ್ದು ಏನು?
ಹೋಗಿ ಏನಾರ ಕೊಡ್ಸ್ತಾಳೆ, ಹೋಗು ಜೊತೆ.
ಬಾ ಜ್ಯೂಸ್ ಬಾ.
ಹೋಗು. ನಾನು ಇದ್ದೀನಿ, ಚುಚ್ಚ ಬರ್ತೀಯಾ?
ಆಮೇಲೆ ಭುಜದ ಮೇಲೊಬ್ರು, ತೊಡೆ ಮೇಲೊಬ್ರು, ಎಲ್ಲರೂ ಕೊಂಡಿಸ್ಕಲ್ಲ.
ಹೋಗಿ, ಅವ್ಳು ತಿಂಡಿ ಕೊಡಿಸ್ತಾಳೆ.
ಬರಲ್ವಾ? ಬಾಯ್. ಅಲ್ಲಿ ನಾವು ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ನಾವೇನೋ ಬಟ್ಟೆ ತಗೊಳಕ್ ಬಂದಿದ್ದೀವಿ, ನೀವೇನಕ್ಕೆ ಬಂದಿದ್ದೀವಿ? ಹ್ಞೂ, ಆಯಿತು, ತಿರುಗಿಸು. ಯಾರಿಗೆ? ನಮ್ಮನೆಗ? ನೀವು ಕಾಫಿ ಮಾಡ್ತಾ ಇದ್ದೀರಾ? ಮಾಡ್ಕೊ ಬನ್ನಿ.
Special coffee.
ಓ.
ಲೇ, ಒಂಚೂರು ಮಕ ತೊಳೆದಾಗ್ಲಾದ್ರೂ ತೆಗಿಯೇ.
ಏನಿಲ್ಲ ಅಕ್ಕ, ನ್ಯಾಚುರಲ್ ಬ್ಯೂಟಿ ನೀವು. ಅವ್ರೆ ಮಮ್ಮಿ, ಇಲ್ಲಿ ಇದೇ 100 ರೂಪಾಯಿಗೆ ಇನ್ನೆಂಥದ್ದು ಬರ್ತದೆ?
ಏ, ಪಾತ್ರೆ ಎತ್ಕಡೆ.
ಏಕೆ? ಅದೇ ಚೆನ್ನಾಗಿರೋದು. ಏ! ಬೇಕಾ ನಿಂಗೆ? ಹ್ಞೂ, ಬಂದೆ. ಹಾಂ, ಏನು ಏನು ಚೋಟು? ಸ್ಕೂಟ್ರು ತಗೋದ್ಲು, ಅವಳ್ದಲ್ವಾ?
ಏನದು?
ಒಬ್ಬಿಟ್ಟು ಒಬ್ಬಿಟ್ಟು. ಎಲ್ಲರೂ 5-5 ಸಾವಿರ ರೂಪಾಯಿ ಹಾಕ್ಬಿಟ್ಟು ಕಳಿಸಿ ಅನ್ಲಿಲ್ವಾ? ಸಾನಿ ಚಿಕ್ಕಿ ಕೊಟ್ಬಿಡು. ಸಾನಿ ಚಿಕ್ಕಿಗೆ ನಿಂಗೊಂದು, ಸಾನಿ ಚಿಕ್ಕಿಗೊಂದು, ಅಮ್ಮಂಗೊಂದು. ಓ, ನೋಡಿ, ಹೆಣ್ ಕಾಫಿ ತಗೋಬತ್ತೈತೆ.
ಕುಡಿಯಲ್ವಾ?
ಹುಡ್ಗ ಇದ್ರೆ ತಗೋ ಬರ್ಬೇಕಪ್ಪ.
ಎಲ್ಲಿಗೋ ಹೋಯ್ತಾಳೆ ಅಕ್ಕ.
ಈಗ ಜೋಡ್ಸಿ ಎತ್ತಿಡದ. ಆ ಮೂರು.
ಅವಳೇ ಮಿಂಚೋಳೆ.
ಮಾತಾಡಬೇಡ, ಮಾತಾಡಬೇಡ.
ತಾಚಿ ಮಾಡ್ತೀಯಾ?
ಒಬ್ಳು ಕಾಫಿ ಕಳ್ಳಿ ಹೋಯ್ತವಳೆ.
ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್.
ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್. ಬಾಯ್.
ಬಾಯ್.